Hello guys, good evening ಎಲ್ಲರಿಗೂ. Welcome back to my new vlog. Guys, so ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ಬಗ್ಗೆ ಮಾತಾಡೋಕೆ ಹೋಗ್ತಾ ಇದ್ದೀನಿ. ಅದು ಏನಂದರೆ, ಸೊ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ನ್ಯೂಸಲ್ಲಿ ಬಂದಿದೆ, ಸೆಂಟ್ರಲ್ ಗೌರ್ಮೆಂಟಿಂದ ಅಂದರೆ ಪಾರ್ಲಿಮೆಂಟಿಂದ ಒಂದು ನ್ಯೂಸ್ ಬಂದಿದೆ. ಚಿಕ್ಕ ಮಕ್ಕಳಿಂದ ಅಂದರೆ ಸ್ಕೂಲ್ಸಿಂದ ಕಾಲೇಜ್ ಸ್ಟೂಡೆಂಟ್ಸ್ವರೆಗೂ 15,000 ಸ್ಕೂಲಿಂದ ಕಾಲೇಜಲ್ಲಿ ಕಾಂಟೆಂಟ್ ಕ್ರಿಯೇಷನ್ ಬಗ್ಗೆ ಲ್ಯಾಬ್ ಮಾಡ್ತಾರಂತೆ. ಅಂದರೆ ಹೇಗೆ ಕಂಪ್ಯೂಟರ್ ಲ್ಯಾಬ್ ಇರುತ್ತೆ ಆ್ಯಂಡ್ ತುಂಬ ಥರ ಲ್ಯಾಬ್ಸ್ ಇರುತ್ತಲ್ಲ ಕಾಲೇಜಲ್ಲಿ, ಅದೇ ಸೊ ಹೇಗೆ ಕಂಪ್ಯೂಟರ್ ಲ್ಯಾಬ್ ಇರುತ್ತೆ, ಫಿಸಿಕ್ಸ್ ಲ್ಯಾಬ್ ಇರುತ್ತೆ, ಕೆಮಿಸ್ಟ್ರಿ ಲ್ಯಾಬ್ ಇರುತ್ತೆ, ಅದೇ ಥರ ಇನ್ಮೇಲಿಂದ ನಿಮ್ಮ ಸ್ಕೂಲಿಂದ ಕಾಲೇಜಲ್ಲಿ ಕಂಟೆಂಟ್ ಕ್ರಿಯೇಷನ್ ಲ್ಯಾಬ್ ಮಾಡ್ತಾರಂತೆ. ಅಂದರೆ ಯೂಟ್ಯೂಬರ್ ಆಗಬೇಕಂತ ಯಾರು ಇರ್ತಾರಲ್ಲ ಅವರಿಗಂತಲ್ಲ, ಎಲ್ಲರಿಗೂ ಕಲಿಸ್ತಾರಂತೆ ಇನ್ಮೇಲೆ ಕಂಟೆಂಟ್ ಕ್ರಿಯೇಷನ್ ಬಗ್ಗೆ, ವಿಡಿಯೋ ಎಡಿಟಿಂಗ್ ಬಗ್ಗೆ, AI video ಹೇಗೆ ಮಾಡೋದು ಆ್ಯಂಡ್ ಇನ್ನೂ ತುಂಬ ಥರ skill. Guys, the main reason ಇವರು ಕಾಂಟೆಂಟ್ ಕ್ರಿಯೇಷನ್ಗೆ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂದರೆ, ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಇಂಡಿಯಾದು ಇಂಡಿಯನ್ ಬಜೆಟ್ ಬಗ್ಗೆ ಮಾತಾಡುವಾಗ ಕಾಂಟೆಂಟ್ ಕ್ರಿಯೇಷನ್ ಅಂದರೆ ಯೂಟ್ಯೂಬ್ ಅಂತ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಿಂದ ತುಂಬ ಅರ್ನಿಂಗ್ ಆಗ್ತಿದೆ, ಹಾಗೆ ತುಂಬ ಜನ ಲೈಫ್ ಚೇಂಜ್ ಆಗ್ತಿದೆ, ಅದೆಲ್ಲ ನೋಡಿರ್ಬೋದು ಅವರು. ಸೊ ಪೂರಾ ರೆಕಾರ್ಡ್ಸ್ ಎಲ್ಲ ಇರುತ್ತಲ್ಲ, ಸೊ ಅದರಲ್ಲೆಲ್ಲ ನೋಡಿರ್ತಾರೆ. ಅದಕ್ಕೋಸ್ಕರ ಇವಾಗ ಕಾಂಟೆಂಟ್ ಕ್ರಿಯೇಷನ್ನಿಂದ ತುಂಬ ದುಡ್ಡಿದೆ ಅಂತ ಗೊತ್ತಾಗಿ ಅವ್ರು ಇವಾಗ ಅದನ್ನೇ ಕಲಿಸ್ಬೇಕಂತ. ಮುಂಚೆ ಗೌರ್ಮೆಂಟ್ ಜಾಬಲ್ಲಿ ತುಂಬ ಕಾಂಪಿಟೇಷನ್ ಇತ್ತು. ಸೊ ಹಾಗೆ ಇವಾಗ ಗೌರ್ಮೆಂಟ್ ಜಾಬಲ್ಲಿ ಕಾಂಪಿಟೇಷನ್ ಇತ್ತು. ಅದರಲ್ಲಿ ಏನಂದರೆ ಎಜುಕೇಷನ್ ಸಿಸ್ಟಮ್ ಫಸ್ಟಿಂದ ಏನು ಕಲಿಸ್ತಾಯಿದ್ರು ಅದನ್ನೇ ಕಲಿಸ್ತಾಯಿದ್ರು. ಅದನ್ನೇ ಕಲ್ತ್ಬಿಟ್ಟು ನಾವು ಒಂದು ಜಾಬ್ನ ಮಾಡ್ತೀವಿ. ಅದೇ ಥರ ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಂದ ಏನೋ ಕಾಲೇಜ್ವರೆಗೂ ಕಲಿಬೇಕಂತೆ. ಕಾಂಟೆಂಟ್ ಕ್ರಿಯೇಷನ್ ಏನು ಗೈಸ್, ಭಾಳ 1 ಮಂತ್ ಇಲ್ಲ 1 ಇಯರಲ್ಲಿ ಕಲಿಬೋದು. 20 ಇಯರ್ಸ್ ಬರೀ ಒಂದು ಸೋಷಿಯಲ್ ಮೀಡಿಯಾ ಕಲಿಯೋಕ್ಕೆ ಕೋರ್ಸ್ ಮಾಡ್ತಾರಂತೆ. Let's see guys ಏನಾಗುತ್ತೆ ಅಂತ. ಬಟ್ ನಾನು ಆ್ಯಕ್ಚುಲಿ ಯೂಟ್ಯೂಬ್ ನೋಡೇ ಕಲಿತಾ ಇರೋದು. ಇಲ್ಲಿವರೆಗೂ ಯಾವ ಕಾಂಟೆಂಟ್ ಕ್ರಿಯೇಟರ್ ಯೂಟ್ಯೂಬರು ಆಗಬೇಕಂತ ಕಲ್ತಿದ್ದಾರೆ ಅವರೆಲ್ಲ ಯೂಟ್ಯೂಬ್ ನೋಡೇ ಕಲ್ತಿರ್ತಾರಲ್ಲ, ಒಂದಿಷ್ಟು ಜನ ಯೂಟ್ಯೂಬ್ ನೋಡೇ ಕಲ್ತಿರ್ತಾರೆ ಅಬ್ಸಲ್ಯೂಟ್ಲಿ. ಆ್ಯಂಡ್ ಇನ್ಮೇಲಿಂದ ನ್ಯೂಸ್ ರಿಪೋರ್ಟರ್ ರೆಡಿ ಮಾಡ್ತಾರೆ ಗೈಸ್, I hope so. ಆ ಥರ ಹೇಗೆ ನ್ಯೂಸ್ ರಿಪೋರ್ಟರ್ ಮಾಡ್ತಾರಲ್ಲ ಅದೇ ಥರ ಸ್ಕೂಲ್ ಕಾಲೇಜಸ್ ಎಲ್ಲ ಎಡಿಟಿಂಗ್ ಕಲಿಸಿ 25 ಇಯರ್ಸ್ ಆಗೋ ತನಕ ಡೈಲಿ ಕಲಿತಾ ಇರಬೇಕು. ಆ ಥರ ಒಂದು ಕೋರ್ಸ್ ಮಾಡಿ ಆ್ಯಂಡ್ ಲಾಸ್ಟಲ್ಲಿ ಆಗೋರು ಕಾಂಟೆಂಟ್ ಕ್ರಿಯೇಟರ್ ಆಗ್ತಾರೆ, ಆಗೋರು ನ್ಯೂಸ್ ರಿಪೋರ್ಟರ್ ಆಗ್ತಾರೆ, ಏನೇನು ಆಗ್ತಾರೆ ಯಾರಿಗೂ ಗೊತ್ತು. ಬಟ್ ಏನೋ ಮಾಡ್ತಿದ್ದಾರೆ. ಏನೇ ಇರಲಿ, ಸುಮ್ಮ ಸುಮ್ಮನೆ ಏನು ಪ್ರಮೋಟ್ ಮಾಡಲ್ಲ ಗೌರ್ಮೆಂಟವರು. ಅವ್ರಿಗೆ ಅಬ್ಸಲ್ಯೂಟ್ಲಿ ಗೊತ್ತಾಗಿದೆ ಯೂಟ್ಯೂಬು ಕಾಂಟೆಂಟ್ ಕ್ರಿಯೇಷನಲ್ಲಿ ಇನ್ಫ್ಲೂಯೆನ್ಸರ್ಸ್ಗೆ ಮನಿ ಬರ್ತಾಯಿದೆ, ಜಾಸ್ತಿನೇ ಬರ್ತಾಯಿದೆ, ಟ್ರೇಡರಿಗೆ ಬರ್ತಾಯಿದೆ ಅಂತ ಗೊತ್ತಾಗಿದೆ. ಅದಕ್ಕೆ ಒಂದಿಷ್ಟು ಇಂಡಿಯನ್ ಟ್ರೇಡರ್ಸ್ ಹೋಗಿ ದುಬೈಲಿ ಸೆಟ್ಲ್ ಆಗಿದ್ದಾರೆ. ಆ್ಯಂಡ್ ಅಲ್ಲೋಗಿ ಕ್ರಿಪ್ಟೋ ಟ್ರೇಡಿಂಗ್ ಹಾಗೆ ಕೆಲವೊಂದು ಟ್ರೇಡಿಂಗ್ ಯಾವುದು ಇಂಡಿಯಾದಲ್ಲಿ ಅಲ್ಲೋ ಇದೆ ಅದನ್ನ ಅಲ್ಲೋಗಿ ಮಾಡ್ತಾರೆ.
ಅಬ್ಸಲ್ಯೂಟ್ಲಿ ಗುಡ್ ಗೈಸ್, ಅಲ್ಲೋಗಿ ಮಾಡೋದೇ ಬೆಸ್ಟು. ಹಾಗೆ ಇಂಡಿಯಾದಲ್ಲಿ ಒಂದು ಯಾವುದೋ ಟ್ರೇಡಿಂಗ್ ಇದೆ ಗೈಸ್, ಅದನ್ನ ಇಲ್ಲಿ ಮಾಡಿದ್ರೆ ಎಷ್ಟು 22 to 33% tax ಹಾಕಬೇಕಂತೆ. 22 to 33% tax ಹಾಕಿದ್ಮೇಲೆ ಆ ಟ್ರೇಡ್ ಮಾಡ್ಬೋದಂತೆ. ಆ ಥರ ಎಲ್ಲ ರೂಲ್ಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇಂಡಿಯನ್ ಟ್ರೇಡರ್ಸ್ ಆಲ್ಮೋಸ್ಟ್ ದುಬೈಗೆ ಶಿಫ್ಟ್ ಆಗಿದೆ. ಕೆಲವೊಂದು ಟ್ರೇಡರ್ಸ್ ಮಾತ್ರ ವಿತ್ ಲಾಟ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಯಾವ ಟ್ರೇಡ್ ಮಾಡಬೇಕಂತ ಎಲ್ಲ ಗೊತ್ತಿಟ್ಕೊಂಡು ನಾಲೆಜ್ ಇಟ್ಕೊಂಡು ಇಂಡಿಯಾದಲ್ಲಿ ಇನ್ನು ಟ್ರೇಡಿಂಗ್ ಮಾಡ್ತಾ ಎಕ್ಸಿಸ್ಟ್ ಆಗಿದ್ದಾರೆ. Crazy guys, crazy. So ಇನ್ನು ಪಾಸಿಟಿವ್ ಹೇಳಬೇಕಾದ್ರೆ Indian government content creation, gaming videos ಎಲ್ಲ ಥರ ವೀಡಿಯೋ ಹೇಗೆ ಮಾಡೋದು, ಯಾವ ಥರ ಸ್ಟೋರಿ ಹುಡುಕ್ಬೇಕು, ಯಾವ ಥರ ಕಾಂಟೆಂಟ್, ಯಾವ ಥರ ಕಮ್ಯುನಿಕೇಟ್ ಮಾಡಬೇಕು ವೀಡಿಯೋದಲ್ಲಿ, ಅದೆಲ್ಲ ಕಲಿಸ್ಕೊಡ್ತಿದ್ದಾರೆ. ಅದು ಒನ್ ಆಫ್ the advantage ಅಂದ್ಕೊಳ್ಳಿ ಯಾರು ಬರೋ ನೆಕ್ಸ್ಟ್ ಬರೋ ಜನ್ಜೀಸ್ಗೆ. ಆ್ಯಂಡ್ ನಾವಂತೂ ಇನ್ನೂ ಕಾಲೇಜಲ್ಲಿ ಏನೂ ಕಲಿತಾ ಇಲ್ಲ, ಅದೇ ಹಳೆ ಎಜುಕೇಷನ್ ಸಿಸ್ಟಮ್ನ ಓದಿ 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 ಎಕ್ಸಾಮ್ ಬರೀ ಹಾಗೆ ಹೀಗೆ ಅದೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ಬರೋ ಜನ್ಜೀಸ್ಗೆಲ್ಲ ಲಕ್ಕಿ ಅನ್ಕೊತೀನಿ, ನಮ್ಮ ಎಲ್ಡರ್ಸ್ ಎಲ್ಲ ಲಕ್ಕಿ ಅನ್ಕೊತೀನಿ. ಅವರು content creation just hello guys, good morning ಎಲ್ಲ, welcome back to my YouTube channel ಈ ಥರ ಅನ್ನೋದಷ್ಟೇ ಅಲ್ಲ, ತುಂಬ ಬಿಸ್ನೆಸ್ಸಲ್ಲಿ ಅಂದರೆ ಬಿಸ್ನೆಸ್ಸಲ್ಲಿ ಇದು ಮಾಡ್ತಾರೆ, ಏನಂತಾರೆ ಆ್ಯಡ್ ರನ್ ಮಾಡ್ತಾರೆ, ಹಾಗೆ ಆ್ಯಡ್ನ ಶೂಟ್ ಮಾಡ್ತಾರಲ್ಲ, ಒಂದು ಏನಂತಾರೆ ಅದಕ್ಕೆ, ಒಂದು ಸ್ಪಾನ್ಸರ್ ಮಾಡಿದಾಗ ಯೂಟ್ಯೂಬರ್ ಕಡೆಯಿಂದ ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತೀವಲ್ಲ, ಸೊ ಆ ಪ್ರಮೋಷನ್ನು ನಾವೇ ಮಾಡ್ಬೋದು. ಕಾಂಟೆಂಟ್ ಕ್ರಿಯೇಷನ್ ಕಲಿತ್ರೆ ಯಾವ ಥರ ನಮ್ಮ ಬ್ರ್ಯಾಂಡ್ನ ನಾವೇ ಪ್ರಮೋಟ್ ಮಾಡೋದು, ನಾವೇ ಪಬ್ಲಿಷ್ ಮಾಡೋದು, ನಾವೇ ವೈರಲ್ ಮಾಡೋದು, ಅದನ್ನೆಲ್ಲ ಕಲಿಸ್ಕೊಡ್ತಿದ್ದಾರೆ. ಆ್ಯಂಡ್ ಬಿಸ್ನೆಸ್ ಮ್ಯಾನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಕಂಟೆಂಟ್ ಕ್ರಿಯೇಷನ್ ಯಾರು ಆಗಬೇಕಂತ ಇದ್ದಾರೆ, ಕಂಟೆಂಟ್ ಕ್ರಿಯೇಟರ್ ಯಾರು ಆಗಬೇಕಂತ ಇದ್ದಾರೆ ಹುಡುಗರು, ಅವ್ರಿಗಂತೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಬರೋ next content creation skills in school and colleges. Guys, so next ಬರೋ ಕಾಲದಲ್ಲಿ ಟೀಚರ್ಸ್ ನಮಗೆ ಏನು ಹೇಳ್ತಾರೆ ಅಂದರೆ, ಏಯ್ ವಿಡಿಯೋ ಅಪ್ಲೋಡ್ ಮಾಡ್ದೇನೋ, ಏಯ್ ವಿಡಿಯೋ ಕಲ್ತೇನೋ, ಗೇಮಿಂಗ್ ವಿಡಿಯೋ ಹಾಕ್ತೇನೋ, ಗೇಮಿಂಗ್ ವಿಡಿಯೋ ಕಲ್ತೇನೋ. This going to be happen because content creation ಒಂದು ಸ್ಕಿಲ್ಲು, ಒಂದು ಕೋರ್ಸ್ ಮಾಡಿಬಿಡ್ತಾರೆ ಇನ್ಮೇಲೆ ಕಾಲೇಜಲ್ಲಿ, ಸ್ಕೂಲಲ್ಲಿ, ಸ್ಕೂಲ್ ಆ್ಯಂಡ್ ಕಾಲೇಜಲ್ಲಿ. ಸೊ ಇನ್ಮೇಲೆ ಎಲ್ಲ ಪಬ್ಲಿಕ್ಕಿಗೆ ಗೊತ್ತಾಗುತ್ತೆ ಕಂಟೆಂಟ್ ಕ್ರಿಯೇಷನ್ ಎಷ್ಟು ಕಷ್ಟ ಅಂತ. Because video editing ಹಿಂದ್ಗಡೆ ಮಾಡೋದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಎಡಿಟ್ ಮಾಡಿದ್ಮೇಲೆ ಪ್ರಾಪರಾಗಿ ವೀಡಿಯೋ ಇರುತ್ತೆ, ಅದನ್ನ ನೋಡಿ ಜಡ್ಜ್ ಮಾಡ್ತಾರೆ ಆ್ಯಂಡ್ ಅದು ನೋಡಿ ಎಂಟರ್ಟೈನ್ ಆಗ್ತಾರೆ. But behind the work of content creator ಏನಂತ ಗೊತ್ತಾಗುತ್ತೆ. ಆ್ಯಂಡ್ because school and ಕಾಲೇಜಲ್ಲಿ ಕಲಿಸ್ತಾರಲ್ಲ, ಇನ್ಮೇಲೆ ಅದೇನೋ ಹೊಸ ಕೋರ್ಸ್ ಮಾಡ್ತಾರಂತೆ, ಒಂದು ಸಬ್ಜೆಕ್ಟ್ ಥರನೇ ಮಾಡ್ತಾರಂತೆ, ಅವಾಗ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ, ಯಾವ ಥರ ಕಲಿಸ್ತಾರೆ ಅಂತ. ಬಟ್ ಅದು ಕಾಮನ್ ಆಗೋ ಚಾನ್ಸಸ್ ಇರುತ್ತೆ. Because content creation ಇವಾಗಿನ ಕಾಲದಲ್ಲಿ 2026ಅಲ್ಲಿ ತುಂಬ ಹೈ ಲೆವೆಲ್ಗೆ ಹೋಗ್ತಾ ಇದೆ. ಅಂದರೆ ಪೀಕ್ ಅಂದ್ಕೊಂಬಿಡಿ. Because ಏನು ಯಾವುದೇ ಹಳೆ ಕಾಲದಲ್ಲಿ ಗೌರ್ಮೆಂಟ್ ಜಾಬ್ ಬಗ್ಗೆ ಎಷ್ಟು ಡಿಸ್ಕಷನ್ ಇತ್ತು, ಎಷ್ಟು ಚರ್ಚೆಗಳಿತ್ತು. ಇವಾಗಿನ ಕಾಲದಲ್ಲಿ YouTuber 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 influencer creator ಜಾಸ್ತಿ ಹಣ ಗಳಿಸಿದ್ದಾರೆ, ಅದು ಇದು ವೈರಲ್ ಆಗಿ ಆಗಿ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಆಗ್ತಾ ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟಿದೆ ಆ ಸುದ್ದಿ. ಸೊ ಪಾರ್ಲಿಮೆಂಟಲ್ಲಿರೋರೆಲ್ಲ ಕಂಟೆಂಟ್ ಕ್ರಿಯೇಷನ್ನ ಸ್ವಲ್ಪ ಸಪೋರ್ಟ್ ಮಾಡೋಕ್ಕಂತಿದ್ದಾರೆ, ಅಂದರೆ ಎಲ್ಲ ಚಿಲ್ಡ್ರನ್ಸಿಗೆ ಕಳಿಸ್ಬೇಕಂತ ಇದ್ದಾರೆ. ಸೊ ಅದು ಒನ್ ಆಫ್ the ಏನಂತಾರೆ, ತಮ್ಮ ಓನ್ ಪರ್ಸ್ನಲ್ ಬ್ರ್ಯಾಂಡ್ ಮಾಡ್ಕೊಬೋದು ಅದರಿಂದ. ಬಟ್ ಕಾಲೇಜ್ ಮುಗಿಯೋವರೆಗೂ ಓದಬೇಕಾಯ್ತು. ಅದು ಕ್ರೇಜ್ ಏನು ಮಾಡ್ತಾರೆ ಅಂತ ನೋಡೋಣ. ಬಟ್ ನಾನಂತೂ ಈ ರೈಟ್ ನಾವು ಕಾಲೇಜಲ್ಲಿದ್ದೀನಿ, ನನಗೇನು ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಾನು ಓನಾಗೆ ಮಾಡ್ತೀನಿ ಗೈಸ್. ಕಾಂಟೆಂಟ್ ಕ್ರಿಯೇಷನ್ ಮನೇಲೇ ಕುತ್ಕೊಂಡು ನಾವು ವೀಡಿಯೋಸ್ ನೋಡ್ಬಿಟ್ಟು ಕಲಿಬೋದು. ಆ್ಯಂಡ್ ಅದಕ್ಕೇನು ಸಪ್ರೇಟಾಗಿ ಕಾಲೇಜ್ಗೆ ಹೋಗೋದೇನು ಬೇಡ. ಬಟ್ ಒಂದು ಯೂಟ್ಯೂಬರ್ ಕಡೆ ಹೋಗಿ ನಮ್ಮ ಚಾನಲ್ನ ಚೆಕ್ ಮಾಡಬೇಕು ಗೈಸ್, ಯಾವ ಥರ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಯಾವ ಥರ ಕಾಂಟೆಂಟ್ ಹಾಕ್ತಾಯಿದ್ದೀನಿ ಅಂತ. Because I may not write proper video ಹಾಕ್ತಿದ್ದೀನಿ, ಬಟ್ ಎಲ್ಲೋ ಒಂದು ಮಿಸ್ಟೇಕ್ ಇದೆ, ಅದಕ್ಕೆ ವ್ಯೂಸ್ ಮೇಲೆ ಹೋಗ್ತಾ ಇಲ್ಲ ಅಂದ್ಕೊತೀನಿ. ಬಟ್ ವ್ಯೂಸ್ ಹೋಗ್ತಾ ಇದೆ ಗೈಸ್, ಹಂಗೇನಿಲ್ಲ. ಒಳ್ಳೆ ವೀಡಿಯೋಸ್ ಹಾಕ್ತಾ ಇರಬೇಕಿನ್ನ ಕಂಟಿನ್ಯೂಸ್ಲಿ ಕನ್ಸಿಸ್ಟೆಂಟಾಗಿ, ಆ್ಯಂಡ್ ಆಗುತ್ತೆ ಗೈಸ್, ಮಾಡ್ತಾ ಇರೋಣ ಗೈಸು. ನಾನು ವೀಡಿಯೋ ರೆಕಾರ್ಡ್ ಎಷ್ಟು ಗಂಟೆಗೆ ಮಾಡ್ತಾ ಅಂತ ನಿಮ್ಗೆ ಹೇಳ್ಬಿಟ್ರೆ ಶಾಕ್ ಆಗಿಬಿಡ್ತೀರ ಆಲ್ಮೋಸ್ಟ್ ಗೈಸು. ರೈಟ್ ನಾವು ಟೈಮ್ ಆಗಿದೆ 11 ಗಂಟೆ, 11 PM guys. Just imagine 11 PM. ಒಂದಿಷ್ಟು ಜನ 9 ಗಂಟೆಗೆ ಮಲ್ಕೊತಾರೆ, ಬಟ್ ಇವತ್ತು ಯಾವುದೋ ಜೋಶಲ್ಲಿ 11 PM ತನಕ ಎದ್ದು ವೀಡಿಯೋ ಮಾಡ್ತಾನೆ. Because no idea, no option guys. Because ಬೆಳಗಿಂದ ಸಾಯಂಕಾಲವರೆಗೂ ಏನಕ್ಕಿಂತ ದಬಾಕಿಲ್ಲ, ಜಸ್ಟ್ ಟೈಮ್ ವೇಸ್ಟ್ ಮಾಡ್ತಾ ಅಂದರೆ ಯೂಟ್ಯೂಬಲ್ಲಿ ಕಾಂಟೆಂಟ್ ಕನ್ಸ್ಯೂಮ್ ಮಾಡ್ತಾಯಿದೆ, ಹಾಗೆ ಸ್ಟಡಿನೇ ಮಾಡ್ತಾಯಿದೆ ಯಾವ ಥರ ಕಾಂಟೆಂಟು ಅದ್ರ ಬಗ್ಗೆ. ಸೊ ಅದು ನ್ಯೂಸೆಲ್ಲ ಬಂತಲ್ಲ, ಕಾಂಟೆಂಟ್ ಕ್ರಿಯೇಷನ್ನು ಚಿಲ್ಡ್ರನ್ಸ್ ಮತ್ತು ಕಾಲೇಜಸ್ ಅಲ್ಲಿ ಈ ಏನಂತಾರೆ ಕೋರ್ಸ್ ಆಗುತ್ತೆ ಅಂತ, ಕೋರ್ಸ್ಗೆಲ್ಲ ನೆಕ್ಸ್ಟ್ ಬರೋ ಜನ್ರೇಷನ್ಗೆಲ್ಲ ಕಾಂಟೆಂಟ್ ಕ್ರಿಯೇಷನ್ ಬಗ್ಗೆ ಕಲಿಸ್ತಾರಂತಲ್ಲ, ಅದ್ರ ಬಗ್ಗೆ ನೋಡ್ತಾ ಇದ್ದೆ ವೀಡಿಯೋಸ್. ಮತ್ತು ತುಂಬ ಇವತ್ತಿನ ಡೇ ಆ್ಯಕ್ಟಿವಿಟಿ ಮಾಡ್ತಾ, ರೂಮ್ ಕ್ಲೀನ್ ಮಾಡ್ತಾ ಕೆಲಸ ಆಯಿತು. ಆ್ಯಂಡ್ ಅದನ್ನೆಲ್ಲ ಮಾಡ್ತಾ ಮಾಡ್ತಾ ಆಲ್ಮೋಸ್ಟ್ ಟೈಮ್ 11 ಗಂಟೆ 1 ನಿಮಿಷ, 11 ಗಂಟೆ 2 ನಿಮಿಷ ಆಗ್ಲಿಕ್ಕೆ ಬಂದಿದೆ. ಆ್ಯಂಡ್ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಗೌರ್ಮೆಂಟೇ ಕಂಟೆಂಟ್ ಕ್ರಿಯೇಷನ್ನ ವ್ಯಾಲ್ಯೂ ಕೊಡ್ತಾರೆ, ಅಂದರೆ ಸಪೋರ್ಟ್ ಮಾಡ್ತಾರೆ. ಅಂದರೆ ನೀವು ಬೈ your own, ಅಂದರೆ ಯೂಟ್ಯೂಬಲ್ಲೇ ವೀಡಿಯೋ ಹೇಗೆ ಮಾಡೋದು ಅಂತ ಕಲ್ತ್ಬಿಟ್ಟು ಕಾಂಟೆಂಟ್ ಕ್ರಿಯೇಟರ್ ಆಗೋದು very very possible guys. You can do it very easily. And ಶ್ರಮ ಪಡಬೇಕು, ಆದರೆ ಹಾರ್ಡ್ ವರ್ಕ್ ಆಗುತ್ತೆ. ಸೊ ರೈಟ್ ನಾನೇನು ವೀಡಿಯೋ ಮಾಡ್ತೇನೆ ಅದು ಜಸ್ಟ್ 1 ಸೆಕೆಂಡಲ್ಲಿ, ಅಂದರೆ 1 ನಿಮಿಷ 10 ನಿಮಿಷದಲ್ಲಿ ನಾನು ಎಡಿಟ್ ಮಾಡೋಕ್ಕಾಗಲ್ಲ. ಯಾವುದೇ ವರ್ಸ್ಟ್ ವೀಡಿಯೋ ಆಗಲಿ, ನಾನಂತೂ ಆ್ಯಕ್ಚುಲಿ ಹಾನೆಸ್ಟ್ಲಿ ನಾನು ಹೇಳಬೇಕಂದ್ರೆ 2 to 3 hours ಆಗುತ್ತೆ. ಒಂದೊಂದು ಸಲ 3 ಮಿನಿಟ್ಸ್ ರೆಕಾರ್ಡ್ ಮಾಡಿದ್ರೆ ಅದೂ 1 ಅವರ್ ತನಕ ತೊಗೊತೀನಿ ಪ್ರಾಪರ್ ಎಡಿಟ್ ಮಾಡೋಕ್ಕೆ. ಆದರೂ ವೀಡಿಯೋ ಚೆನ್ನಾಗಿ ಎಡಿಟ್ ಆಗಲ್ಲ, ವೀಡಿಯೋ ಚೆನ್ನಾಗಿ ಮಾಡಿರಲ್ಲ, ಅದಕ್ಕೆ ಬೇಜಾರಾಗುತ್ತೆ. ಒಳ್ಳೆ ವೀಡಿಯೋ ಹಾಕಬೇಕಂತ ಐಡಿಯಾ ಬರುತ್ತೆ, ಒಳ್ಳೆ ವೀಡಿಯೋ ಹಾಕಬೇಕಂತ ಪ್ಲ್ಯಾನ್ಸ್ ಬರುತ್ತೆ ಆ್ಯಂಡ್ ಥಾಟು ಬರುತ್ತೆ. ಬಟ್ ಏನು ಮಾಡೋಣ, ಈ ಥರ ವೀಡಿಯೋಸ್ ಹಾಕ್ತಾಯಿದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಂತ ಹೇಳಿ. ಡಿಸ್ಟ್ರಾಕ್ಷನ್ ಇರೋ ವರ್ಲ್ಡಲ್ಲಿ ಸಪ್ರೇಟ್ ಗೋಲ್ ಇಟ್ಕೊಂಡು, ಸಪ್ರೇಟ್ ಮೈಂಡ್ಸೆಟ್ ಇಟ್ಕೊಂಡು ಮುಂದೆ ಹೋಗೋದು it's not easy. And ಮೈಂಡಲ್ಲಿ ನೆಕ್ಸ್ಟ್ ಲೆವೆಲ್ ಪ್ರೆಷರ್ ಇಟ್ಕೊಂಡಿದ್ದೀವಿ ಅಂದರೆ ಇವತ್ತೇನಾದರೂ ವರ್ಕ್ ಮಾಡಿದೆ ಅಂದರೆ ನಾಳೆ ಡಬಲ್ ವರ್ಕ್ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಟೈಮ್ ನೋಡಿದೆ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್ ಗೈಸ್, ಮಾಡ್ತಾ ಇರೋಣ. Content creation is going to be future, because business ಮಾಡಬೇಕಂದ್ರೆ ಪ್ರಮೋಷನ್ ಮಾಡ್ತೀವಿ, ಅದರಲ್ಲೂ ಕಾಂಟೆಂಟ್ ಕ್ರಿಯೇಟರ್ ಹೆಲ್ಪ್ ಆಗುತ್ತೆ, ಹೆಲ್ಪ್ ತೊಗೊತೀವಿ, ಅಂದರೆ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತೀವಿ, ಸ್ಪಾನ್ಸರ್ ಮಾಡ್ತೀವಿ. ಸೊ ಕಾಂಟೆಂಟ್ ಕ್ರಿಯೇಷನ್ ಕಲಿಬೇಕು ಎಲ್ಲ ಹುಡುಗರು. ಆ್ಯಂಡ್ ಪ್ರೊಫೆಷ್ನಲ್ಲು ಎಷ್ಟು 2 ಮಿಲಿಯನ್ ಪೀಪಲ್ ಬೇಕಂತೆ ಗೈಸ್ 2030 ಒಳಗೆ ಗೌರ್ಮೆಂಟಿಗೆ. I think ಅವರು ತಮ್ಮ ಪಾರ್ಟಿ ಪ್ರಮೋಟ್ ಮಾಡೋಕ್ಕೆ ಅಷ್ಟು ಜನ ಬೇಕಂತಂದಿರ್ಬೋದು. ಇಲ್ಲಾಂದರೆ ದೇಶದಲ್ಲಿ ತೋರಿಸ್ಬೇಕು, ಇಷ್ಟು ಜನ ಕಾಂಟೆಂಟ್ ಕ್ರಿಯೇಷನ್ ಇದ್ದಾರೆ, ಇಷ್ಟು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಪ್ರೊಫೆಷ್ನಲ್ ಆಗಿ ನಮ್ಮ ದೇಶದಲ್ಲಿದ್ದಾರೆ ಅಂತ ಪ್ರೌಡಾಗಿ ತೋರಿಸ್ಬೇಕಂತ ಹೇಳಿ. ಸೊ ಏನು ಗೈಸ್, ಈಗಿರೋ ಕಾಂಪಿಟೇಷನ್ ಪ್ರಕಾರ 22 ಮಿಲಿಯನ್ ಯಾಕೆ 9 ಮಿಲಿಯನ್ ತನಕ ಆಗ್ಬೋದು, ಅಷ್ಟು ಜನ ಕಾಂಟೆಂಟ್ ಕ್ರಿಯೇಟರ್ ಬೆಳಿಬೋದು. ಬಟ್ ಅಷ್ಟು ಜನ ಬೆಳಿಬೇಕಂದ್ರೆ ಎಷ್ಟು ದೇಶದಲ್ಲಿ 149 ಕ್ರೋರ್ಸ್ ಏನಿದ್ದಾರಲ್ಲ ಜನಸಂಖ್ಯೆ ಆಗ್ಬೋದು ಗೈಸ್, 9 ಕ್ರೋರ್ಸ್ ಆಗ್ಬೋದು. ಬಟ್ ಎಲ್ಲರ ಮೈಂಡ್ಸೆಟ್ಟಲ್ಲಿ ಹಾರ್ಡ್ ವರ್ಕ್ ಅಂತ ಇರಬೇಕು. ಆ್ಯಂಡ್ ಲಕ್ ಇದ್ದರೆ ಬೆಳಿಬೋದು, ಆ್ಯಂಡ್ ಹಾರ್ಡ್ ವರ್ಕ್ ಇದ್ದರೆ ಬೆಳಿಬೋದು. ಆ್ಯಂಡ್ ಅದು ಬಿಟ್ಟರೆ ಹೆಂಗೆ ಬೆಳೀತಾರೆ ನೋಡೋಣ. ಗೌರ್ಮೆಂಟ್ ಜಾಬ್ಸ್ ಥರ ಕ್ರೌಡ್ ಆಗಿಬಿಟ್ರೆ ಕಾಂಟೆಂಟ್ ಕ್ರಿಯೇಷನಲ್ಲಿ. ಗೈಸ್, ಯಾರಾದರೂ ಚಿಕ್ಕ ಮಕ್ಕಳು ನನ್ನ vlog ನೋಡ್ತಾ ಇದ್ದಾರೆ ಅಂದರೆ ಇವತ್ತೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ನೋಡಿ, ಆ್ಯಂಡ್ ಇಲ್ಲ ನಾಳೆ ನೋಡಿ. ಬಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡೋದು ಹೇಗಂತ ಯೂಟ್ಯೂಬಲ್ಲೇ ನೋಡಿ, ಯೂಟ್ಯೂಬ್ ಚಾನಲ್ ಹೇಗೆ ಮಾಡೋದಂತ, ಆ್ಯಂಡ್ ಪ್ರೊಫೆಷ್ನಲ್ ಯೂಟ್ಯೂಬ್ ಚಾನಲ್ ಹೇಗೆ ಕನ್ವರ್ಟ್ ಮಾಡೋದು, ಹ್ಯಾಂಗೆ ವೀಡಿಯೋ ಯಾವ ಥರ ಅಪ್ಲೋಡ್ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕೆಲ್ಲ ಯೂಟ್ಯೂಬಲ್ಲೇ ಅದೇ, ತಮ್ಮೇಲೆ ಹೆಂಗೆ ಮಾಡೋದಂತ. ಸೊ ಯೂಟ್ಯೂಬಿಂದನೇ ಕಲ್ತ್ಕೊಳ್ಳಿ ರೈಟ್ ನಾವು, because ಆ ಗೌರ್ಮೆಂಟ್ ಹೇಳೋದು ಗ್ಯಾರಂಟಿನೂ ಇಲ್ಲ. ಎಷ್ಟೆಷ್ಟು ಸ್ಕೀಮ್ಸ್ನೆಲ್ಲ ಹೇಳುತ್ತೇನೆ, ಇದು ಮಾಡ್ತೀನಿ ಅದು ಮಾಡ್ತೀನಿ, ಅದು ಮಾಡೋದಿಲ್ಲ. ಬಟ್ ಇದು ಕಂಟೆಂಟ್ ಕ್ರಿಯೇಷನ್ ಬಗ್ಗೆ ಮಾಡ್ತಾಯಿಲ್ಲ ಗೊತ್ತಿಲ್ಲ, ಬಟ್ ಕಂಟೆಂಟ್ ಕ್ರಿಯೇಷನ್ ಬೆಳೀತಾ ಇದೆ ಗೈಸ್ 2026ಅಲ್ಲಿ. ಸೊ ನೀವು ಏನಾದ್ರು ಟ್ರೈ ಮಾಡಿ, ಆ್ಯಂಡ್ vlogs ಹಾಕಿ, ವೀಡಿಯೋಸ್ ಹಾಕಿ, ಗೇಮಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಅದರಲ್ಲೂ ಮಾಡಿ. Because ಇವಾಗಿನ ಕಾಲದಲ್ಲಿ ಗೇಮರ್ಸು ಮೋದಿಗೆ ಮೀಟ್ ಆಗ್ಬೋದು, ಬಟ್ ನಾರ್ಮಲ್ ಜಾಬ್ ಹೋಲ್ಡರ್ ಮೋದಿಗೆ ಮೀಟ್ ಆಗಲಿಕ್ಕೆ ಆಗ್ತಾಯಿಲ್ಲ. ನಾರ್ಮಲ್ ಎಂಪ್ಲಾಯ್ ಮೋದಿ, ನರೇಂದ್ರ ಮೋದಿ ಅಂತ ಪ್ರೈಮ್ ಮಿನಿಸ್ಟರ್ ಜೊತೆ ಮೀಟ್ ಮಾಡೋಕ್ಕೆ ಆಗಲ್ಲ. ಆ್ಯಂಡ್ ಗೇಮರ್ಸ್ ಎಲ್ಲ ಮೋದಿಜಿಗೆ ಮೀಟ್ ಆಗ್ತಿದ್ದಾರೆ. Guys, Indian finance minister Nirmala Sitharaman ಅವ್ರಿಗೆ ಕ್ವಶನ್ ಕೇಳಿದ್ರು, ಮಿಡ್ಲ್ ಕ್ಲಾಸ್ಗೆ ಯಾವುದು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತ. ಬಟ್ ಅವರು ಏನು ಹೇಳೇ ಇಲ್ಲ ಗೈಸ್ ಅವರು. That was a crazy, one of the emotional, one of the shameful moment of Indians. ಏನು ಹೇಳೋಣ ಗೈಸ್, ಏನು ಹೇಳೋಣ? ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಿಡಿಯೋ ಯೂಟ್ಯೂಬರ್ ಆಗಬೇಕಾ? ಒಂದು ವಿಡಿಯೋ ಅಪ್ಲೋಡ್ ಮಾಡಿ ನೋಡಿ, ಗೊತ್ತಾಗುತ್ತೆ ಯೂಟ್ಯೂಬರ್ ಎಷ್ಟು ಕಷ್ಟ, ಎಷ್ಟು ಈಸಿ ಅಂತ.